Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವು ತುಂಬ ಸೂಪರಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ತುಂಬ ಚೆನ್ನಾಗಿರೋವಂಥ ಒಳ್ಳೆ ಕಲೆಕ್ಷನ್ಗಳನ್ನ ನಾನು ತೊಗೊಂಡು ಬಂದಿದ್ದೀನಿ. 1 ಗ್ರಾಮ್ ಗೋಲ್ಡಲ್ಲಿರುವಂತಹ ಇಯರಿಂಗ್ಸ್ಗಳು ಪ್ಲಸ್ ಹಾರಗಳನ್ನ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ ತನಕ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಮೊದಲನೇದಾಗಿ ಹೇಳ್ಬೇಕಾದ್ರೆ 1 ಗ್ರಾಮ್ ಗೋಲ್ಡಲ್ಲಿರುವಂಥ ಸೂಪರಾಗಿರುವಂಥ ಜ್ಯುವೆಲ್ರಿಗಳನ್ನ ಅಂದರೆ ಇಯರಿಂಗ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ಜುಮ್ಕಿಗಳನ್ನ ತೋರಿಸ್ತಾ ಇದ್ದೀನಿ. ಜುಮ್ಕಿಗಳು ಅವಾಗಿಂದ ಟ್ರೆಂಡ್ ಆಗಿತ್ತು, ಬಟ್ ಇವಾಗಿನ ಟ್ರೆಂಡಲ್ಲಿ ನ್ಯೂ ಲುಕ್ ನ್ಯೂ ಡಿಸೈನ್ಗಳಲ್ಲಿ ಬಂದಿರುವಂಥದ್ದು. ಸೊ ನೋಡ್ತಾ ಇದ್ದೀರಲ್ಲ, ಎಂಥ ಅದ್ಭುತವಾದ ಡಿಸೈನು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಇದೇ ರೀತಿಯಾದಂಥ ಡಿಸೈನಲ್ಲಿ ಇವಾಗ ಇನ್ನೂ ನ್ಯೂ ಟ್ರೆಂಡ್ ಏನಂದರೆ, ಸೊ ಒಂದು ಲೇಯರ್ ಇರೋದು ಬದಲು ಸೊ 3 ಲೇಯರಲ್ಲಿರುವಂಥದ್ದು ಜುಮ್ಕಿಗಳನ್ನ ನಮಗೆ ಇಲ್ಲಿ ತೋರಿಸಿದ್ದಾರೆ. ಹಾಗೆ ಇದರಲ್ಲಿ ಡಬಲ್ ಕಲರ್ ಇರುವಂಥದ್ದು ಇದೆ, ಸಿಂಗಲ್ ಕಲರ್ಗಳು ಕೂಡ ಇದೆ. ಇದರಲ್ಲಿ red, black, green, maroon, mixed colour ಕೂಡ ಇದೆ. ತುಂಬ ಅದ್ಭುತವಾಗಿರುವಂಥ ಕಲೆಕ್ಷನ್ಸು. ವೈಟ್ ಕಲರಲ್ಲಿ ನೋಡಿ, ರೆಡ್ ಕಾಂಬಿನೇಷನ್ ವೈಟ್ ಕಾಂಬಿನೇಷನಲ್ಲಿ ತೋರಿಸಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು. Imitation Jewellery ಅಂತ ಹೇಳಿದ್ರೆ ಈಗ ಎಲ್ಲರೂ ಗೋಲ್ಡ್ ಇಯರಿಂಗೇ ಹಾಕೋಬೇಕು ಅನ್ನೋವಂಥದ್ದೇನಿಲ್ಲ. ಸೊ ಈ ರೀತಿಯಾದಂಥ ಒಳ್ಳೆ ಕಲೆಕ್ಷನ್ಗಳು ಸಿಕ್ಕಿದಾಗ ನಾವು ಇಂಥದನ್ನು ನಾವು ವೇರ್ ಮಾಡೋದ್ರಲ್ಲಿ ಯಾವುದೇ ರೀತಿಯ ಸಂಶಯನೇ ಬೇಡ. ಯಾಕಂದರೆ ಇಲ್ಲಿ ನಿಮಗೆ ಗ್ಯಾರಂಟಿ ಕೂಡ ಕೊಡ್ತಾ ಇದ್ದಾರೆ. ಈ jewellery shop name Elegance by Priyanka ಅಂತ. ಸೊ ಇಲ್ಲಿ ನಾನು ನಿಮಗೆ ವಾಟ್ಸಪ್ ಕೂಡ ನಾನು ನಂಬರ್ನ ನಿಮಗೆ ಕೊಟ್ಟಿದ್ದೀನಿ. ಸೊ ಇಲ್ಲಿ ನೀವು ಮಾಡಬೇಕಾಗಿರೋದು ಇಷ್ಟೇ ಫ್ರೆಂಡ್ಸ್. ನೋಡಿ, ಇಲ್ಲಿ ಡಬಲ್ ಕಲರ್ ಇದೆ ನಿಮಗೆ. ನೀವು ಇವರಿಗೆ ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಸೊ ನಿಮಗೆ ಬೇಕಾಗಿರೋ ಡಿಸೈನ್ ಯಾವುದಾದ್ರೂ ಬೇಕು ಅನ್ನೋದನ್ನು ನೀವು ಸ್ಕ್ರೀನ್ಶಾಟ್ ಮಾಡಿ ಅವರಿಗೆ ಕಳಿಸಿದ್ರೆ ಖಂಡಿತವಾಗ್ಲೂ ಅವರು ನಿಮಗೆ ಇದನ್ನು ಆರ್ಡರ್ ತೊಗೊಂಡು ಸೊ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಸೊ ಇಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಇಲ್ಲಿ ಫೋನ್ಪೇ, ಗೂಗಲ್ ಪೇ ಇರುತ್ತೆ, ಹಾಗೆ ಅಕೌಂಟ್ ಟ್ರಾನ್ಸ್ಫರ್ ಕೂಡ ಇರುತ್ತೆ. ಸೊ ಈ ರೀತಿಯಾದಂಥ ನೀವು ಅವರಿಗೆ ಒಂದು ಆನ್ಲೈನ್ ಪೇಮೆಂಟ್ನ ನೀವು ಮಾಡಬೇಕಾಗುತ್ತೆ ಮೊದಲನೇದಾಗಿ. ನೆಕ್ಸ್ಟು ಇಲ್ಲಿ ಹ್ಯಾಂಗಿನ್ಸ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ಗಳಿದೆ. ನನ್ನ ಹತ್ರ ಇದರಲ್ಲಿ ರಿಯಲ್ ಗೋಲ್ಡ್ ಇದೆ. ಸೊ ಈಗ ನೋಡ್ತಾ ಇರುವಂಥ ಈ ಮರೂನ್ ಕಲರಲ್ಲಿ ನನ್ನ ರಿಯಲ್ ಗೋಲ್ಡ್ ಇದೆ. ಸೊ ಇದನ್ನು ನಾನು ನೋಡಿ ತುಂಬ ಶಾಕ್ ಆದೆ. ಯಾಕಂದರೆ ಇದೇ ರೀತಿಯಾದಂಥ ನನಗೊಂದು Imitation Jewellery ಬೇಕಂತ ಸಿಕ್ಕಾಪಟ್ಟೆ ಹುಡುಕ್ಬಿಟ್ಟಿದೆ, ಎಲ್ಲೂ ಸಿಕ್ಕಿರಲಿಲ್ಲ. ಸೊ ಈ ಶಾಪ್ನಿಂದ, ಈ ಜ್ಯುವೆಲ್ರಿ ಶಾಪ್ನಲ್ಲಿ ಮ್ಯಾಮ್ ನಮ್ಮ ಹತ್ರ ಇದೆ, ಬನ್ನಿ ನೀವು ತಗೊಳ್ಳಿ ಅಂತ ಹೇಳಿದ್ರು. ತುಂಬ ಇಷ್ಟಪಟ್ಟು ನಾನು ಒಂದು ಈ ರೀತಿ ಬೇಕು ಅಂತ ನಾನು ಕೇಳಿದ್ದೆ. ಸೊ ಜ್ಯುವೆಲ್ರೀಲಿ ನನ್ನ ಹತ್ರ ಓನ್ ಗೋಲ್ಡ್ ಜ್ಯುವೆಲರಿಲಿ ಸೇಮ್ ಬೇಕಾಗಿರುವಂಥ ಡಿಸೈನು ನನಗೆ ಇಮಿಟೇಷನ್ ಜ್ಯುವೆಲ್ರಿಯಲ್ಲಿ ಸಿಕ್ತು, ವಿತ್ ಗ್ಯಾರಂಟಿನೂ ಕೂಡ ನನಗೆ ಸಿಕ್ಕಿದೆ. ಈ ಹ್ಯಾಂಗಿನ್ಸ್ ಡಿಸೈನ್ಸಲ್ಲಿ ನಮಗೆ green colour, maroon colour, red colour ಈ ರೀತಿ ಸಿಕ್ಕಿದೆ. ಸೊ ಇಲ್ಲಿ 3 ಲೇಯರ್ ಆಗಿರುವಂಥ ಜುಮ್ಕಿಗಳು ಕೂಡ ಒಳ್ಳೆ ಕಲರ್ ಕಾಂಬಿನೇಷನ್ ಡಬಲ್ ಕೋಟದಲ್ಲಿ ನಮಗೆ ಸಿಕ್ಕಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಲ್ಲಂತೂ ಈ ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಚಿನ್ನಕ್ಕೇನೆ ಚಿನ್ನನೇ ಮೀರಿಸುವಂಥ ಒಂದು ಇಮಿಟೇಷನ್ ಜ್ಯುವೆಲರಿ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಷ್ಟಪಟ್ಟು ತಗೊಳ್ಳುವಂಥವ್ರು ಸಿಕ್ಕಾಪಟ್ಟೆ ನನಗೆ ಕೇಳ್ತಾ ಇದ್ರು, ಮ್ಯಾಮ್ ನಮಗೂ ಕೂಡ ಈ ರೀತಿಯಾದಂಥ ಇಮಿಟೇಷನ್ ಜ್ಯುವೆಲ್ರಿಗಳನ್ನ ತೋರಿಸಿ ಅಂತ ಹೇಳಿದ್ರು. ಯಾಕಂದರೆ ಗೋಲ್ಡ್ ಈಗಿರೋ ರೇಟಲ್ಲಿ ತೊಗೊಳೋಕ್ಕಾಗ್ತಾ ಇಲ್ಲದೆ ಇರೋದ್ರಿಂದ ನನಗೆ ಆದಷ್ಟು ನನಗೆ ಕಡಿಮೆ ಬೆಲೆಯಲ್ಲಿ ಬೇಕು ಅಂತ ಕೇಳೋದ್ರಿಂದ ನಾನು ಇವತ್ತಿನ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದರಲ್ಲೂ ಇಯರಿಂಗ್ಸ್ನ ತೋರಿಸಿ ಅಂತ ಹೇಳಿದ್ರು ಅನ್ನೋದಕ್ಕೋಸ್ಕರ ನಾನು ಇಯರಿಂಗ್ಸು ಪ್ಲಸ್ ಹಾರಗಳನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದೇ ಚಿಕ್ಕ ಡಿಸೈನಲ್ಲಿ 5 ಗ್ರಾಮ್ ಆಗಿರುವಂಥದ್ದು ಗೋಲ್ಡ್ ಇಯರಿಂಗ್ಸ್ಗಳು ಸಿಕ್ಕಿದೆ. ಸೊ ಇನ್ನು ಇದನ್ನು ಹೇಳಬೇಕಂದ್ರೆ ಇಲ್ಲಿ ನಮಗೆ ಇದು ಎರಡು ರೀತಿ ಕಲರ್ ಕಾಂಬಿನೇಷನ್ ಸಿಕ್ಕಿದೆ. ಡೈಲಿ ಯೂಸ್ಗೆ ತುಂಬ ಚೆನ್ನಾಗಿದೆ. ರೆಡ್ ಕಲರ್, ಮರೂನ್ ಕಲರ್ ಕೂಡ ಸಿಕ್ಕಿದೆ. ನೆಕ್ಸ್ಟು ಇದಾದಮೇಲೆ ನಾನು ನಿಮಗೆ ಹೇಳ್ತಾ ಇರೋವಂಥದ್ದು ಹಾರಗಳು. ಸೊ ಈ ಡಿಸೈನನ್ನು ನೋಡ್ತಾ ಇದ್ದರೆ ತುಂಬ ಖುಷಿಯಾಗುತ್ತೆ, ಹಾಗೆ ಡೈಲಿ ವೇರ್ ಮಾಡೋದು ಕೂಡ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಈ ಹಾರಗಳು, ಈ ಹಾರಗಳಲ್ಲಿ ಲಕ್ಷ್ಮಿ ಪೆಂಡೆಂಟ್ಗಳನ್ನ ನಾವು ನೋಡ್ಬೋದು. ಹಾಗೆ 3 ಎಳೆ ಇರುವಂಥ ಲಕ್ಷ್ಮಿ ಪೆಂಡೆಂಟ್ ಹಾರನ ನಾವು ಒಂದು ಮಾಂಗಲ್ಯ ಚೈನ್ ಬೇಕಾದರೆ ಇಮಿಟೇಷನ್ ಜ್ಯುವೆಲ್ರಿಯಲ್ಲಿರುವಂಥ ಮಾಂಗಲ್ಯ ಚೈನ್ ತೊಗೊಳ್ಬೋದು. ಅದ್ರ ಜೊತೆಗೆ ಇದು ಒಂದನ್ನು ಹಾಕೊಂಡ್ರೆ ಸಾಕು, ಒಂದು ಗ್ರ್ಯಾಂಡ್ ಲುಕ್ಕನ್ನ ಸ್ಯಾರಿ ವೇರ್ ಮಾಡಿದಾಗ ನಮಗೆ ತೋರಿಸುತ್ತೆ. ಸೊ ಈ ರೀತಿಯಾದ ಇಮಿಟೇಷನ್ ಜ್ಯುವೆಲ್ರಿ ಜೊತೆಗೆ ನಾವು ಒಂದು ಜುಮ್ಕಿನೂ ಕೂಡ ಹಾಕೊಳ್ಬೋದು, ಇಲ್ಲ ಹ್ಯಾಂಗಿನ್ಸ್ ಟೈಪ್ ಇರುವಂಥದ್ದು ನ್ಯೂ ಡಿಸೈನ್ ಆಗಿರುವಂಥ ಇಯರಿಂಗ್ಸ್ಗಳನ್ನ ಹಾಕ್ಕೊಂಡು ಜಸ್ಟು ಇದೊಂದು ನಮಗೆ ಪೆಂಡೆಂಟನ್ನು ಹಾಕೊಂಬಿಟ್ರೆ ಸಾಕು, ಎಂಥ ಲುಕ್ ಕೊಡುತ್ತೆ ಅಂದರೆ ಅದ್ಭುತವಾದ ಲುಕ್ ಕೊಡುತ್ತೆ. ನನಗಂತೂ ತುಂಬ ಪರ್ಟಿಕ್ಯುಲರಿ ನನಗೆ ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು. ಅಷ್ಟು ಚೆನ್ನಾಗಿರುವಂಥ ಜ್ಯುವೆಲ್ರಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಕೂಡ ನಿಮಗೆ ಬೇಕಾದರೆ ಆರ್ಡ್ರನ್ನ ನೀವು ಪ್ಲೇಸ್ ಮಾಡ್ಬೋದು. ಇನ್ನು ಪೆಂಡೆಂಟ್ಗಳಲ್ಲಿ ನಾನು ಸಿಂಗಲ್ ಕಲರ್ ತೋರಿಸಿದ್ದೆ. ಸೊ ಇಲ್ಲಿ ಡಬಲ್ ಕಲರ್ ಇದೆ, ಒಂದು ಗ್ರೀನು ಹಾಗೆ ಮರೂನ್ ಕಲರಲ್ಲಿ ಇದು ಡಬಲ್ ರೀತಿಲಿ, ಹಾಗೆ 3 ಎಳೆ ಇರುವಂಥದ್ದು. ಸೊ ಅದರಲ್ಲಿ ಕಲರು ಪೆಂಡೆಂಟಲ್ಲಿ ಒಂದು ಕಲರ್ ಇತ್ತು, ಇದರಲ್ಲಿ ಡಬಲ್ ಕಲರ್. ತುಂಬ ಅದ್ಭುತವಾಗಿರುವಂಥ ಟ್ರೆಂಡಿಂಗ್ ಇರುವಂಥ ಒಂದು 3 ಎಳೆ ಇರುವಂಥ ಹಾರ. ಈ ಹಾರ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ಈ ಗ್ಯಾರಂಟಿನೂ ಕೂಡ ನಮಗೆ ಇಷ್ಟ ಆಗುವಂಥದ್ದು, ಗ್ಯಾರಂಟಿನೂ ಕೂಡ ಕೊಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಲುಕ್ ಕೊಡುವಂಥ ಪೆಂಡೆಂಟ್ ಅಂತ ಹೇಳ್ಬೋದು. ಯಾಕಂದರೆ ಈಗ ಯಾರೇ ಕೂಡ ಪೆಂಡೆಂಟ್ನ ಕೇಳೋದಾದರೆ ಫಸ್ಟ್ ಕೇಳೋದೇ ಲಕ್ಷ್ಮಿ ಪೆಂಡೆಂಟ್ನ ಕೇಳ್ತಾರೆ. ಅಷ್ಟಲಕ್ಷ್ಮಿ ಪೆಂಡೆಂಟ್ಗಳು ಕೂಡ ಇದೆ ಈ ರೀತಿ. ಇದನ್ನು ನೋಡಿದಾಗ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಒಂದು ಲಕ್ಷ್ಮಿಯಾಗಿರುವಂಥ ಪೆಂಡೆಂಟ್ ಇದೆ, ತುಂಬ ಇಷ್ಟ ಆಯಿತು ಕೂಡ, ನನಗೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನೆಕ್ಸ್ಟು ಇಲ್ಲಿ ಚಿಕ್ಕದಾಗಿರುವಂಥ ಮಣಿ ರೀತಿಲಿ ಇರುವಂಥ ದಾರದ ರೀತಿಲಿ ಬರುವಂಥ ಒಂದು ಗುಂಡು ಮಣಿ ಅಂತ ಹೇಳ್ತಾರೆ ಈ ಡಿಸೈನ್ಗೆ. ಸೊ ಇದು ಕೂಡ ಇವಾಗ ಟ್ರೆಂಡಿಂಗ್ ಆಗಿದೆ. ಸೊ ಇದನ್ನು ಒಂದು ಹಾರದ ರೀತಿ, ಅಂದರೆ ಒಂದು ಚಿಕ್ಕದು ಹಾರದ ರೀತಿ, ನೆಕ್ಲೆಸ್ಗಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿ, ಲಾಂಗ್ ಹಾರಕ್ಕಿಂತ ಶಾರ್ಟ್ ಹಾರ ರೀತಿಯಲ್ಲಿ ಇದನ್ನು ಪರ್ಚೇಸ್ ಮಾಡ್ಬೋದು. ಇದನ್ನು ಕೂಡ ಒಂದು ಗೋಲ್ಡ್ನ ಮೀರಿಸುವಂಥ ಒಂದು ಜ್ಯುವೆಲ್ರಿ ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾಗಿದೆ. ಇದಕ್ಕೆ ನಮಗೆ ಒಂದು ಚೈನ್ ರೀತಿಲೂ ಕೂಡ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ I hope ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಈ ರೀತಿಯಾದ ಡಿಸೈನ್ಗಳಂತ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿಯಾದ ಇನ್ನಷ್ಟು ನಿಮಗೆ ಜ್ಯುವೆಲ್ರಿ ಕಲೆಕ್ಷನ್ಗಳು ಬೇಕು ಅಂದರೆ, ಇಮಿಟೇಷನ್ ಜ್ಯುವೆಲ್ರಿ ಕಲೆಕ್ಷನ್ಗಳು ಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಯಾವುದಾದ್ರೂ ಇನ್ನೂ ಡಿಸೈನ್ಸ್ಗಳು ಬೇಕು ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಇಷ್ಟು ನಾನು ಒಂದು ಹಾರ ಹಾಗೆ ಇಯರಿಂಗ್ಸ್ ಡಿಸೈನ್ಸ್ಗಳನ್ನ ತೋರಿಸಿದ್ದೀನಿ. I hope ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ನಾನು ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಡಿಫ್ರೆಂಟ್ ಆಗಿರುವಂಥ ಒಳ್ಳೆ ಕಲೆಕ್ಷನ್ ಆಗಿರೋ ಡಿಸೈನ್ಗಳನ್ನ ತೋರಿಸ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಫ್ರೆಂಡ್ಸ್.